ಸಾಯಂಕಾಲವಾಗುತ್ತಾ ಬರುತ್ತದೆ. ಸೂರ್ಯ ನಿಧಾನವಾಗಿ ಪಶ್ಚಿಮಕ್ಕೆ ಹೋಗ್ತಾ ಇರ್ತಾನೆ. ಬಡ ಸೊಸೆ Anamika ಚಿಕನ್ 65 ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಚಿಕನ್ ಅಭಿಮಾನಿಗಳೇ, ಗರಂ ಗರಂ ಚಿಕನ್ 65 ರೆಡಿಯಾಗಿದೆ, ಬರಬೇಕು ಬರಬೇಕು, ಬಿಸಿ ಬಿಸಿ ಚಿಕನ್ 65 ಎಷ್ಟೋ ಇಷ್ಟದಿಂದ ನಿಮ್ಮನ್ನ ಕರೀತಾ ಇದೆ ಎಂದು Anamika ಕೇಳಿದವರಿಗೆ ಬಿಸಿ ಬಿಸಿಯಾಗಿ ಚಿಕನ್ 65 ಮಾಡುತ್ತಾ ಇರುತ್ತಾಳೆ. ಅವಳ ಗಂಡ ರಮೇಶ್ ಆರ್ಡರ್ ಕೊಟ್ಟವರಿಗೆ ತೆಗೆದುಕೊಂಡು ಹೋಗಿ ಕೊಡ್ತಾ ಇರ್ತಾನೆ. ಅವರ ಹತ್ತಿರ ದುಡ್ಡನ್ನು ತಗೋತಾ ಇರ್ತಾನೆ. ಸರಿಯಾಗಿ ಅದೇ ಸಮಯದಲ್ಲಿ ಹಿತ್ತಲಿನಲ್ಲಿರುವ ಬಾವಿಯ ಹತ್ತಿರ ಅತ್ತೆ ಶಾರದಾ ಕೋಪದಿಂದ ಗಟ್ಟಿಯಾಗಿ ಸೀರೆಯನ್ನು ಬಂಡೆಗೆ ಹೊಡೆದು ಒಗೆಯುತ್ತಾ ಇರುವಾಗ ಅಲ್ಲಿಗೆ ಅವಳ ಗಂಡ ಪ್ರಸಾದ್ ಬರುತ್ತಾನೆ. ಶಾರದಾ ಮಾಡುತ್ತಿರುವ ಕೆಲಸವನ್ನು ನೋಡಿ, ಏನೇ ಶಾರದಾ, ಆ ಏನು ಹೇಳಿ, ನೀನು ಬಂಡೆಗೆ ಹಾಕಿ ಒಗಿತಾ ಇರೋದು ನಿನ್ ಸೀರೆನೋ ಅಲ್ಲ, ನನ್ ಪಂಚೆನೋ ಅಲ್ಲ, ಸೊಸೆ ಸೀರೆ. ಈಗ ಇಲ್ಲ ಅಂತ ಯಾರಂದ್ರು? ಯಾಕೆ ಅಷ್ಟೊಂದು ಕಸಿಯಿಂದ ಒಗಿತಾ ಇದೀಯಾ? ಈ ಮಧ್ಯ ತಮ್ಮ ಸೊಸೆಗೆ ಬಹಳ ಪೊಗರು ಬಂದಿದೆ, ನನ್ ಮಾತು ಅಂದ್ರೆ ಬೆಲೆ ಇಲ್ಲದೆ ಹೋಗಿದೆ, ಏನು ಹೇಳಿದ್ರು ಸರಿಯಾಗಿ ಮಾಡ್ತಾ ಇಲ್ಲ, ನಿಜಕ್ಕೂ ನನ್ನನ್ನ ಅವರು ಹಚ್ಕೋತಾನೆ ಇಲ್ಲ. ಚಿಕನ್ 65 ಮಾಡಿ ಮಾರ್ತಾ ಇದ್ದೀನಿ ಅಂತ 10 ರೂಪಾಯಿ ಸಂಪಾದಿಸ್ತಾ ಇದ್ದೀನಿ ಅಂತ ಅಹಂಕಾರ ತೋರಿಸ್ತಾ ಇದ್ದಾಳೆ. ಈ ಬುದ್ಧಿ ನಿನಗೆ ಹುಟ್ಟಿದ ಬುದ್ಧಿ ಅಲ್ಲ ಅಂತ ಅರ್ಥವಾಗ್ತಿದೆ ಶಾರದಾ. ನಿಜಕ್ಕೂ ಏನ್ ನಡೀತು ಎಂದು ಹೇಳುತ್ತಲೇ ಶಾರದಾ 4 ಗಂಟೆಗೆ ಅಮೃತವಲ್ಲಿ ಮನೆಗೆ ಬಂದಿದ್ಲು. 50ನಲ್ಲಿರುವವರ 25ನಲ್ಲಿರುವವರ ಯಾವ ಅಮೃತವಲ್ಲಿ ಬಂದಿದ್ದು ಎಂದು ಪ್ರಸಾದ್ ಕೇಳುತ್ತಲೇ ಶಾರದಾ ಕೋಪದಿಂದ, ಅಬ್ಬಾ, ನನ್ ಫ್ರೆಂಡ್ ಅಮೃತವಲ್ಲಿ ಬಹಳ ನನ್ ಹಾಗೆ ಕುಳ್ಳಾಗಿರುತ್ತಾಳೆ ಅಂತ, ನಾನು ಹಾಕೊಂಡ ಹಾಗೆ ಅವಳು ಕೂಡ ಕೂದ್ಲಿಗೆ ಕಲರ್ ಹಾಕೋತಾಳೆ ಅಂತ ಇನ್ನೂ ಹೇಳ್ಬೇಕಾ? ಹೇಳಿ, ಏನು ಮನುಷ್ಯರಿ ನೀವು? ಅಯ್ಯೋ, ನನ್ನ ಪ್ರಿಯವಾದ ಹೆಂಡತಿ ಯಾಕೆ ಅಷ್ಟು ಕೋಪದಿಂದಿದ್ದಾಳೋ ಕೇಳಿ ತಿಳ್ಕೋಬೇಕು ಅಂತ ಆಸೆ ಇಲ್ವೇ ಇಲ್ಲ ಎಂದು ಶಾರದಾ ಅಂದಿದ್ದರಿಂದ ಪ್ರಸಾದ್ ಸುತ್ತಲೂ ನೋಡುತ್ತಾನೆ. ಯಾಕೆ ಹಾಗೆ ಸುತ್ತಲೂ ನೋಡ್ತಾ ಇದ್ದೀರಾ? ನನ್ನ ಪ್ರಿಯವಾದ ಹೆಂಡತಿ ಅಂದ್ಯಲ್ಲ, ಎಲ್ಲಿದ್ದಳು ಅಂತ ನೋಡ್ತಾ ಇದ್ದೀನಿ ಎಂದು ಹೇಳಿದ್ದರಿಂದ ಶಾರದಳಿಗೆ ಮತ್ತಷ್ಟು ಕೋಪ ಬರುತ್ತಿದೆ. ಹಲ್ಲು ಕಡಿಯುತ್ತಾ ಹೀಗಂತಾಳೆ, ನಿಮ್ಮ ಪ್ರಿಯವಾದ ಹೆಂಡತಿ ಅಂದ್ರೆ ನಾನೇ ರೀ, ಇನ್ನು ಆ ವ್ಯಂಗ್ಯ ಹೆಚ್ಚಾಗಿ ಹೋಗಿದೆ. ಅರ್ಥವಾಯ್ತು ಶಾರದಾ, ಆ ಅಮೃತವಲ್ಲಿ 50 ಬಂದು ಕೈ ಸಾಲವಾಗಿ ನನ್ನ 1/4 ಕೆಜಿ ಉಪ್ಪು ಕೇಳಿದ್ಲಾ, ಇಲ್ಲ 1 ಕೆಜಿ ಸಕ್ಕರೆ ಕೇಳಿದ್ಲಾ, ಏನ್ ಕೇಳಿದ್ಲು? ಚಿಕನ್ 65 ಕೇಳಿದ್ಲು. ಅದಕ್ಕೆ ಸೊಸೆ Anamika ಕೊಡಲ್ಲ ಅಂತ ಮುಖದ ಮೇಲೆ ಹೇಳಿರ್ತಾಳೆ. ಬೇಕು ಅಂದ್ರೆ ದುಡ್ಡು ಕೊಟ್ಟು ತಗೊಂಡು ಹೋಗಿ, ಈಗ್ಲೇ ತಾಜಾವಾಗಿ ಫ್ರೆಶ್ ಆಗಿ ಮಾಡಿ ಕೊಡ್ತೀನಿ ಅಂತ ಕೂಡ ಹೇಳಿರ್ತಾಳಲ್ವಾ? ಏನ್ ಶಾರದಾ, ಅಷ್ಟೇನಾ? ಅಷ್ಟು ಖಚಿತವಾಗಿ ಹೇಳ್ತಾ ಇದ್ದೀರಿ? ಸೊಸೆ ಆ ಮಾತನ್ನು ಅಂತ ಇರ್ಬೇಕಾರೆ ತಾವು ಅಲ್ಲೇ ಇದ್ದಿದ್ರಾ? ನನ್ನ ವಿಷಯ ಪಕ್ಕದಲ್ಲಿಡು, ನಿನಗಾದ್ರೂ ಆಲೋಚನೆ ಬರ್ಬೇಕಲ್ಲ. ಸೊಸೆ ಎಷ್ಟೋ ಕಷ್ಟಪಟ್ಟು ಚಿಕನ್ 65 ಮಾಡಿ ಮಾರುತ್ತಾ ಒಂದು ಮಗಳ ಹಾಗೆ ನಮ್ಮನ್ನ ನೋಡ್ಕೋತಾ ಇದ್ದಾಳೆ. ನಮ್ಮನ್ನಲ್ಲ, ನಿಮ್ಮನ್ನ ಮಾತ್ರನೇ ನೋಡ್ಕೋತಾ ಇದ್ದಾಳೆ. ನಿನಗ್ ಮಾತ್ರ ಏನ್ ಕಮ್ಮಿ ಮಾಡಿದಾಳೆ? ಆದ್ರೂ ಅಮೃತವಲ್ಲಿ 50ಕ್ಕೆ ನಿಜಕ್ಕೂ ಏನಾದ್ರೂ ಬುದ್ಧಿ ಇದ್ಯಾ? ಚಿಕನ್ 65 ಅನ್ನ ಪುಕ್ಕಟೆಯಾಗಿ ಕೇಳೋದು ಅಂದ್ರೆ ಏನು ಶಾರದಾ? ಅದೇನಾದ್ರೂ ವಸ್ತುನಾ? ಬೈದು ಕಳ್ಸೋದ್ ಬಿಟ್ಟು ದುಡ್ಡು ಕೊಟ್ಟು ತಗೊಂಡು ಹೋಗು ಅಂತ ಹೇಳಿದ ಸೊಸೆ ಮೇಲೆ ಇಷ್ಟು ಕೋಪದಿಂದಿದ್ಯಾ ನೀನು? ಮೇಲಾಗಿ ಸೊಸೆ ಸೀರೆನ ಒಗ್ದು ಒಗ್ದು ಹರಿದಾಕಿದ್ಯಾ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ.
ಶಾರದಾ ಸೀರೆಯನ್ನು ಹಿಡಿದುಕೊಂಡು ನೋಡುತ್ತಾಳೆ. ಅದು ಹರಿದು ಹೋಗಿರುತ್ತದೆ. ಮನೆಯಲ್ಲಿ ಮಂಚದಲ್ಲಿ ಕೂತ್ಕೊಂಡು ಓದ್ತಾ ಇರುವ ಮೊಮ್ಮಗ ಹರೀಶು, ಮೊಮ್ಮಗಳು ಭವ್ಯಳ ಹತ್ರಕ್ಕೆ ಬರ್ತಾನೆ ಪ್ರಸಾದ್. ಏನೋ ಮೊಮ್ಮಗನೇ, ಏನ್ ಮಾಡ್ತಾ ಇದ್ದೀರಾ? ಡ್ಯಾಡಿ ಸೆಲ್ ಫೋನ್ ತಗೊಂಡು ಗೇಮ್ಸ್ ಆಡ್ತಾ ಇದ್ದೀವಿ ತಾತಯ್ಯ. ಮತ್ತೆ ನನ್ ಕಣ್ಣಿಗೇನೋ ನೀವಿಬ್ರು ಬರ್ಕೋತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಮತ್ತೆ ಕಾಣಿಸಿತ್ತಲ್ಲ, ಕೇಳೋದೇನಕ್ಕೆ ತಾತಯ್ಯ ಎಂದು ಹರೀಶ್ ಅನ್ನುತ್ತಾ ಇರುವಾಗ ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ನಿಮ್ ತಾತಯ್ಯಂಗೆ ಅದೊಂಥರ ತಮಾಷೆ ಕಣ ಮೊಮ್ಮಗನೇ, ನೀವು ಬರ್ಕೊಳ್ಳಿ. ಇಷ್ಟಕ್ಕೂ ತಾವು ನನ್ನ ಹತ್ರ ಬಂದ ವಿಷಯವೇನೋ ಅದನ್ನೇ ಹೇಳಲಿಲ್ಲ. ಬಿಸಿ ಬಿಸಿಯಾಗಿ ಟೀ ಕೊಡ್ತೀಯಾ ಅಂತ ಬಂದೆ, ಆದ್ರೆ ನೀನು ಗರಂ ಗರಂ ಆಗಿ ಬೇರೆ ಕೆಲಸದ ಮೇಲಿದ್ಯಲ್ಲ, ಅದಕ್ಕೆ ಮೌನವಾಗಿ ಬಂದ್ಬಿಟ್ಟೆ. ಏನ್ ಬೇಕು ಅಂದ್ರೆ ಅದು ಕೊಡ್ತೀನಿ, ನಾನು ಈ ಮನೆಯ ಕೆಲಸದವಳಲ್ವಾ. ಸೊಸೆ ರಾತ್ರಿ 10 ಗಂಟೆವರೆಗೂ ಎಂದು ಶಾರದಾ ಅನ್ನುತ್ತಾ ಇರುವಾಗ ಪ್ರಸಾದ ಮಾತಿನ ಮಧ್ಯದಲ್ಲೇ ಸೇರ್ಕೊಂಡು, ಅಬ್ಬಾ ಶಾರದಾ, ಮಕ್ಕಳ ಮುಂದೆ ಮಾತಾಡಿದ್ದು ಸಾಕು, ಹೋಗು, ಹೋಗಿ ಟೀ ತಗೊಂಬಾ ಎಂದು ಹೇಳಿದ್ದರಿಂದ ಶಾರದಾ ಕೋಪದಿಂದ ಹೊರಟು ಹೋಗುತ್ತಾಳೆ. ರಾತ್ರಿ 10 ಗಂಟೆ ದಾಟಿರುತ್ತೆ. Anamika ರಮೇಶರು ಚಿಕನ್ 65 ಪೂರ್ತಿ ಮಾಡಿಕೊಂಡು ಮನೆಗೆ ಬರುತ್ತಾರೆ. ಮಗು ರಮೇಶು, ಅನ್ನ ಕೊಡ್ಲಾ? ಇಬ್ಬರಿಗೂ ಹಾಕ್ಬಿಡಮ್ಮ. ಯಾಕೆ, ನಿನ್ ಹೆಂಡತಿಗೆ ಕೈಗಳಿದೆ ಅಲ್ಲ, ಅವಳು ಹಾಕೊಂಡ್ ತಿನ್ನಲ್ವಾ ಏನು? ನನ್ ಕೂಡ ಕೈ ಇದೆ ಅಲ್ವಮ್ಮ, ನಾನು ಹಾಕೊಂಡ್ ತಿಂತೀನಿ ಬಿಡು, ನೀನ್ ಹೋಗಿ ಮಲ್ಕೋ, ನಾನು Anamika ತಿಂತೀವಿ. ಅತ್ತೆ, ನೀವೇನಕ್ಕೆ ಈ ದಿನ ಕೋಪದಿಂದ ಇದ್ದೀರೋ ನನಗೆ ಗೊತ್ತು. ನಾನು ಯಾಕೆ ಹಾಗೆ ಮಾಡಿದ್ದೀನೋ ನೀವೇ ನನ್ನನ್ನ ಅರ್ಥ ಮಾಡ್ಕೊಂಡಿಲ್ಲ. ಏನೇನಾದ್ರೂ ಅಮೃತವಲ್ಲಿ ಮುಂದೆ ನನ್ ಮಾತನ್ನ ನೀನು ಕಾಪಾಡಿರ್ಬೇಕಾಗಿತ್ತು ಸೊಸೆ. ನಾನ್ ಹೇಳಿದ್ರು ಸರಿ, ನೀನು ಚಿಕನ್ 65 ಕೊಟ್ಟಿಲ್ಲ. ಆಗ ಅವಳ ಮುಂದೆ ನನ್ ಬೆಲೆ ಏನಾಯ್ತು ಹೇಳು? ಅತ್ತೆ, ನೀವೇ ಆಲೋಚಿಸಿ, ನಮಗೆ ಮಾತ್ರ ಚಿಕನ್ ಏನಾದ್ರೂ ಫ್ರೀಯಾಗಿ ಬರುತ್ತಾ? ಇಲ್ವಲ್ಲ. ಗ್ಯಾಸ್, ಆಯಿಲ್, ಮಿರ್ಚಿ ಹೀಗೆ ಯಾವುದು ನಮ್ಗೆ ಫ್ರೀಯಾಗಿ ಬರ್ತಾ ಇಲ್ವಲ್ಲ. ಎಲ್ಲ ನಾವು ದುಡ್ಡು ಕೊಟ್ಟೆ ಕೊಂಡ್ಕೋತಾ ಇದೀವಿ. ಅದು ಅಲ್ಲದೆ ಪ್ಲೇಟ್ ಚಿಕನ್ 65 100 ರೂಪಾಯಿ. ಆಕೆ ಫ್ರೀಯಾಗಿ ಕೇಳಿದಾಗ ಚಿಕನ್ 65 ಮಾಡೋದ್ಯಾವಾಗ, ಕೊಡೋದ್ಯಾವಾಗ? Anamika ಹೇಳಿದ್ದು ನಿಜನೇ ಅಲ್ವಾ ಅಮ್ಮ? ಆಕೆ ಬಂದು 100 ರೂಪಾಯಿ ಚಿಕನ್ 65 ನ ಫ್ರೀಯಾಗಿ ತಗೊಂಡು ಹೋಗೋದು ಏನಾದ್ರೂ ಚೆನ್ನಾಗಿರುತ್ತಾ? ನೀನೇ ಹೇಳಮ್ಮ ಎಂದು ಮಗ ರಮೇಶ್ ಕೇಳುತ್ತಲೇ ಶಾರದಾ ಮೌನವಾಗಿದ್ದು ಬಿಡುತ್ತಾಳೆ. ನಾನು ಹೀಗೆ ಇಲ್ಲ ಅಂತ ಆಕೆ ಮುಖದ ಮೇಲೆ ಹೇಳಿ ನಿಮ್ಗೆ ಎಷ್ಟೋ ಒಳ್ಳೇದು ಮಾಡಿದ್ದೀನಿ ಅತ್ತೆ. ಒಳ್ಳೇದ್ ಮಾಡಿದ್ಯಾ? ಏನ್ ಒಳ್ಳೇದ್ ಮಾಡಿದ್ಯೆ ಸ್ವಲ್ಪ ಹೇಳು. ಹೇಳು Anamika, ನಾನು ಕೇಳಿದಾಗ ನನ್ಗೆ ಹೇಳಿದ್ದೆ, ಈಗ ಅಮ್ಮ ಕೇಳ್ತಾ ಇದ್ದಾಳಲ್ಲ ಅದೇ ಹೇಳು. ಕನಿಷ್ಠ ಆಗಲಾದ್ರೂ ಅಮ್ಮಂಗೆ ಅರ್ಥವಾಗುತ್ತೆ ಏನೋ. ಅತ್ತೆ, ಈ ದಿನ ಅಮೃತವಲ್ಲಿ ಬಂದು ತನ್ನ ಮೊಮ್ಮಗನಿಗಾಗಿ ಅಂತ ಚಿಕನ್ 65 ಕೊಡು ಅಂತ ಕೇಳಿದ್ಲು. ನೀವು ದೊಡ್ಡ ಮನಸ್ಸು ಮಾಡ್ಕೊಂಡು ಕೊಟ್ಟಿದ್ದೀರಾ. ಅಮೃತವಲ್ಲಿ ಸುಮ್ನಿರ್ತಾಳ? ಅವಳ ಪಕ್ಕದ ಮನೆ ಕೂಡ ಹೇಳ್ತಾಳೆ. ಅವರು ಮತ್ತೊಂದು ದಿನ ಬಂದು ಕೇಳ್ತಾರೆ. ನಿಮ್ಮದು ದೊಡ್ಡ ಮನಸ್ಸು, ಒಳ್ಳೆ ಮನಸ್ಸು, ಪಾಪ ಅಂತೀರಾ, ಆ ಪಕ್ಕದ ಹೆಂಗಸಿಗೆ ಕೂಡ ಕೊಡಿಸ್ತೀರಾ. ಆಕೆ ಏನಾದ್ರೂ ಸುಮ್ನಿರ್ತಾಳ? ಇಲ್ವಲ್ಲ. ಹೀಗೆ ಎಲ್ರಿಗೂ ಹೇಳ್ಕೊಂತ ಅವ್ರು ಹೋಗ್ತಾ ಇರ್ತಾರೆ, ಇಟ್ಕೊಂತ ಕೊಟ್ಕೊಂತ ನೀವು ಹೋಗ್ತಾ ಇರ್ತೀರಾ. ಆಗ ನಾನೇನ್ ಮಾಡ್ಬೇಕು ಅತ್ತೆ ಎಂದು Anamika ಅಂದಿದ್ದರಿಂದ ಶಾರದಾ ಆಲೋಚನೆಯಲ್ಲಿ ಬೀಳುತ್ತಾಳೆ. ಸೊಸೆ ಹೇಳಿದ್ದು ನಿಜವೇ ಅಲ್ಲ ಎಂದು ಅಂದುಕೊಳ್ಳುತ್ತಾಳೆ. ಇಲ್ಲೇ ಇರಿ ನೀವಿಬ್ರು, ನಾನು ಈಗ್ಲೇ ಬರ್ತೀನಿ ಎಂದು ಕಿಚನ್ ಒಳಗೆ ಹೋಗುತ್ತಾಳೆ. ರಮೇಶ್ Anamika ಒಬ್ಬರನ್ನೊಬ್ಬರು ನೋಡ್ಕೊಳ್ತಾ ಇರುವಾಗ ಶಾರದಾ ಇಬ್ಬರಿಗೂ 2 ಪ್ಲೇಟ್ ಅಲ್ಲಿ ಚಿಕನ್ 65 ಬಿರಿಯಾನಿ ಇಟ್ಕೊಂಡು ಅವರ ಹತ್ರಕ್ಕೆ ಬರ್ತಾಳೆ.
ಅದನ್ನು ನೋಡಿ ರಮೇಶ್ ಅನಾಮಿಕರು ಸಂತೋಷ ಪಡುತ್ತಾರೆ. ಅತ್ತೆ, ಇದೇನಿದು ಮಿಕ್ಕ ಚಿಕನ್ 65 ತಗೊಂಡ್ಬಂದಿದ್ಯಲ್ಲ ಸೊಸೆ, ಅದರಿಂದ biryani ಮಾಡಿದೀನಿ. ಅದೇ chicken 65 biryani ತಿನ್ನಿ, ಚೆನ್ನಾಗಿರುತ್ತೆ. ಮಕ್ಳು ತಿಂದ್ರ ಅತ್ತೆ? ತಿಂದ್ರು ಬಿಡು, ಪಪ್ಪು ಮಾಡು ಅಂತ ಹೇಳಿದ್ರೆ ಮಾಡಿದೀನಿ, ತಿಂದ್ಬಿಟ್ಟು ಮಲಗಿದ್ದಾರೆ. ನಿಮ್ಮ ಮಾವಯ್ಯ ಕೂಡ ತಿಂದು ಮಲಗಿದ್ದಾರೆ, ಇನ್ನು ನೀವು ತಿನ್ನಿ ಎಂದು ಶಾರದಾ ಹೇಳುತ್ತಾಳೆ. ರಮೇಶ್ Anamika ಇಬ್ಬರು ಕೂತ್ಕೊಂಡು ಸಂತೋಷದಿಂದ ಚಿಕನ್ 65 ಬಿರಿಯಾನಿಯನ್ನ ತಿಂತಾ ಇರ್ತಾರೆ. ಇಬ್ಬರಿಗೂ ಬಹಳ ತುಂಬಾ ಹಿಡಿಸುತ್ತೆ. ಅತ್ತೆ, ನೀವು ಸೂಪರ್. ನನಗೆ ಈಗ ಯಾವ ಮರನೂ ಹತ್ತುವ ಶಕ್ತಿ ಇಲ್ಲಮ್ಮ. ನಿಜಾನೇ ಅತ್ತೆ, ಚಿಕನ್ 65 ಜೊತೆ ವ್ಯಾಪಾರ ಸರಿಯಾಗಿ ಸಾಗ್ತಾ ಇಲ್ಲ. ಏನಾದ್ರೂ ಹೊಸದಾಗಿ ಮಾಡ್ಬೇಕು ಅಂತ ನಾನು ಅವರು ಮನೆಗೆ ಬಂದಾಗ ಮಾತಾಡ್ಕೊತಾ ಇದ್ವಿ. ಆದ್ರೆ ಏನ್ ಮಾಡ್ಬೇಕು ಅಂತ, ಹೇಗ್ ಮಾಡ್ಬೇಕು ಅಂತ ನಮಗೆ ಐಡಿಯಾ ಬರ್ಲಿಲ್ಲ. ಆದ್ರೆ ನೀವು ಮಾಡಿದ ಈ ಚಿಕನ್ 65 ಬಿರಿಯಾನಿ ತುಂಬಾ ಹಿಡಿಸಿದೆ. ಇದೇ ನಾಳೆಯಿಂದ ನಾನು ಮಾರೋದಕ್ಕೆ ಶುರು ಮಾಡ್ತೀನಿ ಅತ್ತೆ. ನಿನ್ನ ಆಲೋಚನೆ ಚೆನ್ನಾಗಿದೆ Anamika, ಈಗಲಾದ್ರೂ ನಿಂಗೆ ಅರ್ಥವಾಯ್ತಾ? ಅರ್ಥವಾಯ್ತು ರೀ, ನಮ್ಮ ಅತ್ತೆ ಗ್ರೇಟ್. ಸರಿ ಸರಿ, ತಿಂದು ಹೋಗಿ ಮಲ್ಕೊಳ್ಳಿ ಎಂದು ಶಾರದಾ ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಪ್ರಸಾದ್ ಸಂತೋಷ ಪಡುತ್ತಾ ಬೆಡ್ ಮೇಲೆ ಕೂತಿರ್ತಾನೆ. ತನ್ನಲ್ಲಿ ತಾನು ಹೀಗೆ ಅಂದ್ಕೋತಾಳೆ, ಈ ರೂಮಿನ ಬಾಗಿಲ ಹತ್ರ ನಿಂತ್ಕೊಂಡು ಎಲ್ಲ ಕೇಳ್ಕೊಂಡು ನಾನು ಸೊಸೆನ ಅರ್ಥ ಮಾಡ್ಕೊಂಡಿದ್ದಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಈಗ ನೋಡು, ಅವ್ರಿಗೊಂದು ಝಲಕ್ ಕೊಡ್ತೀನಿ. ರಾತ್ರಿ ಎಲ್ಲ ನಿದ್ರೆ ಬಾರದೆ ನನ್ ಬಗ್ಗೆನೇ ಆಲೋಚಿಸ್ತಾ ಕುತ್ಕೋತಾನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಮೇಲಕ್ಕೆ ಮಾತ್ರ ಪ್ರೇಮದಿಂದ ಹೀಗಂತಾಳೆ, ನಿಮ್ಮ ಸಂತೋಷಕ್ಕೆ ಕಾರಣ ನನಗೆ ಗೊತ್ತು ರೀ, ನಾನು ಸೊಸೆನ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಅಲ್ವಾ? ಹೌದು ಶಾರದಾ, ಅಂತ ಸೀನೇನು ಇಲ್ಲ. ನಾಳೆಯಿಂದ ನಾನು ಸೊಸೆ ಜೊತೆ ಹೋಗಿ ಚಿಕನ್ 65 ಬಿರಿಯಾನಿನ ರುಚಿ ಇಲ್ಲದ ಹಾಗೆ ಮಾಡ್ತೀನಿ. ತಿನ್ನೋದಕ್ಕೆ ಬಂದವರ ಹತ್ರ ಬಯಸ್ತೀನಿ, ವ್ಯಾಪಾರ ಮುಚ್ಚೋ ಹಾಗೆ ಮಾಡ್ತೀನಿ ಎಂದು ಹೇಳುತ್ತಲೇ ಪ್ರಸಾದ್ನಲ್ಲಿ ಶಾರದಾ ಅಂದುಕೊಂಡ ಹಾಗೆ ಗಾಬರಿ ಶುರುವಾಗುತ್ತದೆ. ಅಯೋಮಯದಿಂದ ಶಾರದಾಳ ಕಡೆ ನೋಡ್ತಾ ಇರ್ತಾನೆ. ಅತ್ತೆ ಸೊಸೆಯರ ಸಂಬಂಧ, ಕಳ್ಳ ಪೊಲೀಸರ ಸಂಬಂಧ, ಬೆಕ್ಕು ಇಲಿಯ ಸಂಬಂಧ, ಭೂಮಿ ಆಕಾಶಗಳ ಸಂಬಂಧ ನೋಡೋದಕ್ಕೆ ಚೆನ್ನಾಗೇ ಕಾಣಿಸುತ್ತೆ. ಆದ್ರೆ ಎರಡಕ್ಕೂ ಖಂಡಿತವಾಗಿ ಆಗೋದಿಲ್ಲ. ನಾನು ಮಾತ್ರ ಇಷ್ಟು ಮೇಲಕ್ಕೆ ಕಾಣಿಸೋ ಹಾಗೆ ಒಳ್ಳೆಯವಳಲ್ಲ ಎಂದು ಮಲಗಿಕೊಂಡು ನಗುತ್ತಾ ಇರ್ತಾಳೆ ಶಾರದಾ. ಪ್ರಸಾದ್ಗಂತೂ ಅಯೋಮಯವಾಗಿರುತ್ತೆ. ಬೆಡ್ ಮೇಲೆ ಹಾಗೆ ಕೂತ್ಕೊಂಡಿರ್ತಾನೆ. ಮಾರನೇ ದಿನ ಸಾಯಂಕಾಲ Anamika ಚಿಕನ್ 65 ಬಿರಿಯಾನಿ ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಅತ್ತೆ ಶಾರದ ಕೂಡ ಸಹಾಯ ಮಾಡ್ತಾ ಇರ್ತಾಳೆ. ಆಗಲೇ ಅಲ್ಲಿಗೆ ಪ್ರಸಾದ್ ಬರುತ್ತಾನೆ. ಶಾರದ ಮಾಡುತ್ತಿರುವ ಕೆಲಸವನ್ನು ನೋಡಿ ಸಂತೋಷ ಪಡುತ್ತಾನೆ. ಅದಕ್ಕೆ ಅಂದಿದ್ದಾರೆ ದೊಡ್ಡವರು, ಹೆಂಗಸರ ಮಾತಿಗೆ ಅರ್ಥನೇ ಬೇರೆ ಅಂತ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಚಿಕನ್ 65 ಬಿರಿಯಾನಿ ತೆಗೆದುಕೊಂಡು ಬಂದು ಕೊಡ್ತಾಳೆ. ರಾತ್ರಿ ನಾನು ಅಂದಿದ್ದು ಕೇಳಿದಾಗ ನೀವು ಬಹಳ ಭಯಪಟ್ರಿ ಅಲ್ವಾ? ಭಯನಾ? ನನಗೇನಕ್ಕೆ ಭಯ? ನನ್ನನ್ನ ಭಯಪಡಿಸೋದಕ್ಕೆ ನೀನ್ ಹಾಗಂದೆ ಅಂತ ನನಗ್ ಗೊತ್ತು ಬಿಡು. ಅದಕ್ಕೆ ತಾವು ರಾತ್ರಿ ಎಲ್ಲ ಎಚ್ಚರವಾಗೇ ಇದ್ದು ಬಹಳ ಆಲೋಚನೆ ಮಾಡಿದ ಹಾಗಿದೆ. ನಿಜ ಹೇಳು ಶಾರದಾ, ನೀನ್ ಹಾಗೆ ಅಂತಲೇ ಬಹಳ ಭಯಪಟ್ಟು ಹೋದೆ. ಸೊಸೆ ಹೇಳಿದ್ದು ನಿಜ ಅನ್ಸ್ತು, ಅದಕ್ಕೆ ನನ್ನನ್ನು ನಾನು ಬದಲಾಯಿಸಿಕೊಂಡೆ. ಈಗ ಸೊಸೆಗೆ ಸಹಾಯಕವಾಗಿರ್ತಾ ಇದ್ದೀನಿ. ಪ್ಲೇಟ್ ಚಿಕನ್ 65 ಬಿರಿಯಾನಿ 125 ರೂಪಾಯಿ, ತಿಂದು ದುಡ್ಡು ಕಟ್ಟಿ ಹೋಗಿ ಎಂದು ಹೇಳಿ ಶಾರದಾ ಹೊರಟು ಹೋಗುತ್ತಾಳೆ. ಹಾಗೆ Anamika ಅತ್ತೆಯ ಸಹಕಾರದಿಂದ ಚಿಕನ್ 65 ಬಿರಿಯಾನಿ ಸಕ್ಸಸ್ಫುಲ್ ಆಗಿ ಸಾಗುತ್ತಾ ಇರುತ್ತದೆ.
ರಮೇಶ್ ಆಫೀಸ್ನಲ್ಲಿ ವರ್ಕ್ ಬಗ್ಗೆ ತನ್ನ ಕೊಲಿಗ್ ಹೇಮಳ ಜೊತೆ ಮಾತನಾಡುತ್ತಾ ಇರುವಾಗ ಅವನ ತಾಯಿ ಶಾರದ ಬರುತ್ತಾಳೆ. ಹೇಮಳನ್ನು ನೋಡುತ್ತಾ ಸ್ವಲ್ಪ ಕೋಪದಿಂದ, ಏ ಹುಡುಗಿ, ನಮ್ಮ ಹುಡುಗನ ಜೊತೆ ಏನ್ ಮಾತಾಡ್ತಾ ಇದೀಯಾ? ನೀನು ನನಗೆ ಹಿಡಿಸಿಲ್ಲ, ನಮ್ಮ ಅವನಿಗೆ ನೀನು ಹೆಂಡತಿಯಾಗಿ ಸರಿ ಹೋಗಲ್ಲ, ಹೋಗು ಹೋಗು, ಹೋಗಿ ಮತ್ತೊಂದು ಹುಡುಗನ ಹುಡ್ಕೋ ಎಂದು ಶಾರದಾ ಅನ್ನುತ್ತಿದ್ದರೆ ಹೇಮಾ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಆಶ್ಚರ್ಯದಿಂದ, ಅಮ್ಮ ನೀನೇನಿಲ್ಲಿ? ನನ್ ವಿಷಯ ಪಕ್ಕದಲ್ಲಿಡು, ಈ ಹುಡುಗಿ ಜೊತೆ ಏನ್ ಮಾತಾಡ್ತಾ ಇದ್ದೀಯಾ? ಅಯ್ಯೋ ಅಮ್ಮ, ಅವಳು ನನ್ ಜೊತೆ ಇಲ್ಲೇ ಕೆಲಸ ಮಾಡ್ತಾಳೆ. ವರ್ಕ್ ವಿಷಯದಲ್ಲಿ ಏನೋ ಡೌಟ್ ಬಂದ್ರೆ ಹೇಳ್ತಾ ಇದ್ದೀನಿ. ಇದು ಕಾರ್ಪೊರೇಟ್ ಆಫೀಸು, ಇಲ್ಲಿ ಎಲ್ರು ಹೀಗೆ ಮಾತಾಡ್ಕೊಂಡು ಕೆಲಸ ಮಾಡ್ಬೇಕು, ಇಲ್ಲ ಅಂದ್ರೆ ಕೆಲಸ ನಿಂತ್ ಹೋಗುತ್ತೆ, ಸಂಬಳ ಸರಿಯಾಗಿ ಬರೋದಿಲ್ಲ. ಅದೆಲ್ಲ ನಂಗೊತ್ತಿಲ್ಲ, ನಾನು ನಿನ್ನ ಮದ್ವೆ ಬಗ್ಗೆ ಮಾತಾಡ್ಬೇಕು ಅಂತ ಬಂದೆ ಕಣೋ. ಅಬ್ಬಾ ಅಮ್ಮ, ಮನೆ ಹತ್ರ ಮಾತಾಡ್ಕೊಳ್ಳೋಣ, ಇದು ಆಫೀಸು, ಇಲ್ಲಿ ಮದುವೆ ಬಗ್ಗೆ ಮಾತಾಡ್ಬಾರ್ದು. ಇಲ್ಲಿ ಎಲ್ರು ಚೆನ್ನಾಗಿ ಆಫೀಸ್ ವರ್ಕ್ ಮಾಡ್ಕೋಬೇಕು. ನೀನು ಮನೆಗ್ ಹೋಗು, ಆಫೀಸ್ ಮುಗಿಸಿ ನಾನು ಮನೆಗ್ ಬರ್ತೀನಲ್ಲ, ಮನೆ ಹತ್ರ ಮಾತಾಡೋಣ. ಅದಲ್ಲ ಮಗನೇ, ಹೇಗೂ ಇಷ್ಟು ದೂರ ಬಂದಿದ್ದೀನಲ್ಲ, ಮದುವೆ ಬಗ್ಗೆ ನಾಲ್ಕು ಮಾತು ಹೇಳಿ ತಿರುಗಿ ಮನೆಗೆ ಹೋಗ್ತೀನಿ, ಆಮೇಲೆ ನನಗೆ ಸರಿಯಾಗಿ ನೆನ್ಪಿರೋದಿಲ್ಲ. ಸರಿ ಸರಿ ಬಾ, ಹಾಗೆ ಹೊರಗಡೆ ಟೀ ಕುಡ್ಕೊಂಡು ಮಾತಾಡೋಣ. ಹಾಗಂದೆ ಚೆನ್ನಾಗಿದೆ, ಬಾ ಮಗನೇ ಹೊರಗಡೆ ಹೋಗೋಣ ಎಂದು ತಾಯಿ ಶಾರದಳನ್ನು ಕರೆದುಕೊಂಡು ಹೊರಗಡೆ ಇರುವ ಟೀ ಅಂಗಡಿ ಹತ್ರಕ್ಕೆ ಬರ್ತಾನೆ. ಅಬ್ಬಾ, ಏನಮ್ಮ ನಿಂದು ಮದುವೆ ಗಲಾಟೆ? ಯಾವಾಗ್ಲೂ ನನ್ ಮದುವೆ ಬಗ್ಗೆನೇ ಆಲೋಚನೆನಾ? ಏನಾದ್ರೂ ಸಂಬಂಧ ಬಂದ್ರು ನೀನು ಹೀಗೆ ಆಫೀಸ್ಗೆ ಬರೋದು ಏನು ಚೆನ್ನಾಗಿಲ್ವೇ? ಇದೇ ಕೊನೆ ಸಲ ಮಗನೇ, ಇನ್ನು ನಾನು ಮತ್ತೆ ಬರಲ್ಲ. ಇಲ್ಲ ಅಂದ್ರೆ ನೀನು ನನಗೊಂದು ಮಾತು ಕೊಡ್ಬೇಕು ಅಂದ್ಕೊಂಡೆ. ಏನ ಮಾತು? ನನ್ ಮದುವೆ ಬಗ್ಗೆನೇ ಮಾತಲ್ವಾ? ಹೌದು ಮಗನೇ, ನಿನ್ ಮದುವೆ ಬಗ್ಗೆನೇ ಮಾತು. ನೀನು ನನಗೆ ಮೊದ್ಲು ಮಾತು ಕೊಡು ಎಂದು ಶಾರದಾ ಅರ್ಜೆಂಟ್ ಮಾಡ್ತಾ ಇದ್ರೆ ರಮೇಶ್ ಶಾರದಳ ಕೈಯಲ್ಲಿ ಕೈ ಹಾಕುತ್ತಾನೆ. ಮಗು ರಮೇಶ್, ನೀನು ಮಾತು ಕೊಟ್ಟಿದೀಯಾ, ಮಾತನ್ನು ತಪ್ಪಬಾರ್ದು, ಚೆನ್ನಾಗಿ ಆಲೋಚಿಸ್ಕೊಂಡಿದ್ಯಲ್ಲ. ಆಲೋಚಿಸ್ಕೊಂಡೆ ನಿಂಗೆ ಮಾತು ಕೊಟ್ಟಿದ್ದೀನಿ ಹೊರತು ಇನ್ನೇನು ವಿಷಯ ಹೇಳಮ್ಮ. ಮಗು ರಮೇಶು, ನಿನ್ ತಂಗಿ ಶ್ರೀಲೀಲಾ ಇದ್ದಾಳಲ್ಲ? ಇದ್ದಾಳೆ, ಬೆಳಿಗ್ಗೆನೆ ಕಾಲೇಜಿಗೆ ಹೋಗಿದ್ದಾಳಲ್ಲಮ್ಮ. ಓಹೋ, ಮದುವೆ ಸಂಬಂಧ ತಂಗಿಗ? ಸರಿಯಾದ್ರೆ ಹುಡುಗನ ಮನೆಯವ್ರ ಹತ್ರ ಎಲ್ಲಾ ವಿಷಯಗಳನ್ನ ಮಾತಾಡಿ ಹುಡುಗ ಹುಡುಗಿ ಹಿಡ್ಸಿದ್ರೆ ನಾವು ನಮಗಿದ್ದಿದ್ರಲ್ಲಿ ಚೆನ್ನಾಗಿ ಮದುವೆ ಮಾಡೋಣ. ಅದಲ್ಲ ಕಣ ಮಗನೇ, ಎಲ್ಲ ನೀನೇ ಅಂದ್ಕೋಬೇಡ, ನಾನ್ ಹೇಳೋದ್ ಕೂಡ ಪೂರ್ತಿಯಾಗಿ ಕೇಳು. ನಿನ್ ತಂಗಿ ಫ್ರೆಂಡ್ Anamika ಇದ್ದಾಳಲ್ಲ? ಹೌದು, ಅವಾಗವಾಗ ತಂಗಿಗಾಗಿ ನಮ್ಮ ಮನೆಗ್ ಬರ್ತಾಳೆ. ನೀನು ದೇವತೆ ಅಮ್ಮ, ಆ ಬಡ ಹುಡುಗಿಗೆ ಮದುವೆ ಸಂಬಂಧ ತಗೊಂಬಂದಿದ್ಯಾ? ವಾರೆ ವಾ, ಈ ವಿಷಯ ಅವ್ರ ಅಪ್ಪಂಗೆ ತಿಳಿದ್ರೆ ತುಂಬಾ ಸಂತೋಷ ಪಡ್ತಾರೆ, ನನಗೇನು ಹೇಳೋದು ಎಂದು ರಮೇಶ್ ಅನ್ನುತ್ತಾ ಇದ್ದರೆ ಶಾರದಾ ಕೋಪದಿಂದ ಹಲ್ಲು ಕಡಿಯುತ್ತಾಳೆ. ಅರ್ಥವಾಯ್ತಮ್ಮ, ನೀನ್ ಹೇಳೋದು ನಾನ್ ಕೇಳ್ತೀನಿ, ನೀನು ಆ ಅನಾಮಿಕಳನ್ನ ಪ್ರೇಮಿಸ್ಬೇಕು ಎಂದು ಹೇಳುತ್ತಲೇ ರಮೇಶ್ ಶಾಕ್ ಆಗುತ್ತಾನೆ. ಏನಮ್ಮ, ನಾನು ಅನಾಮಿಕಳನ್ನ ಪ್ರೇಮಿಸೋದ? ಏನ್ ಮಾತಾಡ್ತಿದ್ಯಾ? ನನ್ನ ತಂಗಿ ಜೊತೆ ಓದ್ಕೋತಾ ಇದ್ದಾಳೆ, ಹೆಚ್ಚು ಕಡಿಮೆ ಶ್ರೀಲೀಲಂಗಿ ಇರುವ ವಯಸ್ಸಷ್ಟೇ ಇರ್ತಾಳೆ. ಹೌದು ಮಗನೇ, 3 ವರ್ಷ ಡಿಫರೆನ್ಸ್ ಇರುತ್ತೆ. ನೀನು ಅನಾಮಿಕಳನ್ನ ಪ್ರೇಮಿಸೋ ಹಾಗೆ ನಾಟಕ ಆಡ್ಬೇಕು, ಆದ್ರೆ ನಿಜವಾಗಿ ಪ್ರೇಮಿಸಬಾರ್ದು. ಅದೇನಮ್ಮ, ನೀನೇನು ಕೇಳಬಾರ್ದು, ನಾನು ಹೇಳಿದ್ದನ್ನ ನೀನು ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ಯಾ. ನಾನ್ ಹೇಳ್ತಾ ಇರುವ ಕೆಲಸ ಇದೇ ಮಗನೇ, ಏನ್ ಮಾಡ್ತೀಯೋ ಹೇಗ್ ಮಾಡ್ತೀಯೋ ನಂಗ್ ಗೊತ್ತಿಲ್ಲ, ಆದ್ರೆ ಅನಾಮಿಕಳನ್ನ ನೀನು ಪ್ರೇಮಿಸಿದ ಹಾಗೆ ನಟಿಸ್ಬೇಕು. Anamika ಮಾತ್ರ ಆ ಪ್ರೇಮ ನಿಜವೇ ಅಂತ ನಂಬಬೇಕು, ಆ ಕೆಲಸದ ಮೇಲೆ ಇರು ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಟೀ ಕುಡಿತಾ ಇರ್ತಾನೆ. ಯಾವತ್ತೂ ಇಲ್ಲದು ನಮ್ಮಮ್ಮ ಏನು ಈ ಸಲ ಅನಾಮಿಕಳನ್ನ ಪ್ರೇಮಿಸುವ ಹಾಗೆ ನಟಿಸು ಅಂತ ಇದ್ದಾಳೆ. ಹಾಗೆ ಹೇಳಿದ್ರೆ ಹಿಂದಿರುವ ಅರ್ಥವೇನು ಅಂತ ಮಾತ್ರ ಹೇಳಲಿಲ್ಲ. ಅಮ್ಮಂಗೆ ಮಾತು ಕೊಟ್ಟಿದ್ದೀನಲ್ಲ, ನಾಳೆಯಿಂದ ಅನಾಮಿಕಳನ್ನ ಪ್ರೇಮಿಸ್ಬೇಕು ಎಂದು ರಮೇಶ್ ಆಫೀಸ್ ಒಳಗೆ ಹೊರಟು ಹೋಗುತ್ತಾನೆ. ಶ್ರೀಲೀಲಾ Anamika ಕಾಲೇಜ್ ಆವರಣದಲ್ಲಿ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ತಾ ನಗ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ತಾಯಿಗೆ ಕೊಟ್ಟ ಮಾತಿನ ಪ್ರಕಾರದಿಂದ ರಮೇಶ್ ಅನಾಮಿಕಳನ್ನು ಪ್ರೇಮಿಸಿದ ಹಾಗೆ ನಟಿಸುತ್ತಲೇ ನಿಜವಾಗಿಯೂ ಅನಾಮಿಕಳ ಪ್ರೇಮದಲ್ಲಿ ಬಿದ್ದು ಹೋಗ್ತಾನೆ. ಮದುವೆ ಮಾಡ್ಕೋತೀನಿ ಅಂತ ಮಾತು ಕೂಡ ಕೊಡ್ತಾನೆ. ಆದ್ರೆ ಅನಾಮಿಕಳಿಗೆ ಮಾತ್ರ ನಿಜ ಹೇಳ್ತಾನೆ. ಅನಾಮಿಕಳಿಗೆ ಭಯವಾಗುತ್ತೆ. ಒಂದು ದಿನ, ನನ್ನನ್ನ ನಿಮ್ಮಮ್ಮ ತೋರ್ಸಿ ಪ್ರೇಮಿಸೋ ಹಾಗೆ ನಟ್ಸು ಅಂದ್ರೆ ನನ್ಗೇನಕ್ಕೋ ಭಯವಾಗ್ತಾ ಇದ್ದಾರಿ. ನನಗೆ ಈ ಪ್ರೇಮ ಮದುವೆ ಏನು ಬೇಡ, ನನ್ನನ್ ಬಿಟ್ಬಿಡಿ. ಬಿಟ್ಬಿಡೋದಕ್ಕೆ ನನ್ನಿಂದ ಆಗಲ್ಲ Anamika, ನಾನು ನಿನ್ನನ್ನ ಮನಸಾರ ಪ್ರೇಮಿಸ್ತಾ ಇದ್ದೀನಿ, ನೀನೇ ಮದುವೆ ಮಾಡ್ಕೋತೀನಿ. ಯಾರು ಏನ್ ಮಾತು ಹೇಳಿದ್ರು ನಾನ್ ನಂಬೋದಿಲ್ಲ. ನೀನು ನನ್ ಹೆಂಡತಿ, ನನ್ನನ್ನ ನಿಮ್ ಮನೆಗೆ ಕರ್ಕೊಂಡು ಹೋಗು, ನಾನು ನಿಮ್ ತಂದೆ ಹತ್ರ ಮಾತಾಡ್ತೀನಿ ಎಂದು ರಮೇಶ್ ಹೇಳುತ್ತಲೇ Anamika ರಮೇಶ್ನನ್ನು ಕರೆದುಕೊಂಡು ತನ್ನ ಮಣ್ಣಿನ ಮನೆಗೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲಿ ಅನಾಮಿಕಳ ತಂದೆ ರಾಜಯ್ಯ ಮನೆ ಮುಂದಿರುವ ಹೂಗಿಡಗಳಿಗೆ ನೀರ್ ಹಾಕ್ತಾ ಇರ್ತಾನೆ. ರಮೇಶ್ ತನ್ನ ಪ್ರೇಮದ ವಿಷಯವನ್ನು ಹೇಳುತ್ತಾನೆ. ರಾಜಯ್ಯ ಸಂತೋಷಪಟ್ಟು ಶಾರದಳ ಜೊತೆ ಮಾತನಾಡಲಿಕ್ಕೆ ಶಾರದಾ ಅವರ ಮನೆಗೆ ಹೋಗುತ್ತಾನೆ. ಶಾರದಳನ್ನು ನೋಡ್ತಾನೆ. ಓಹೋ ಮಗು ರಮೇಶ್, ನೀನು ಈ ಮಹಾತಾಯಿ ಮಗನ? ಅಂದ್ರೆ ನಿನ್ಗೆ ನನ್ ಮಗಳನ್ ಕೊಡಲ್ಲ. ಬಾ ತಾಯಿ, ನಮ್ ಮನೆಗ್ ಹೊರಟೋಗೋಣ. ನಿಲ್ಲಿ ಮಾವಯ್ಯ, ನಿಜಕ್ಕೂ ಏನ್ ನಡೀತು ಹೇಳಿ? ಈ ಮಹಾತಾಯಿ ಬಡ್ಡಿ ವ್ಯಾಪಾರ ಮಾಡ್ತಾಳೆ. ನಮ್ಮ ಊರಿನವರಿಗೆ ದುಡ್ಡು ಕೊಡ್ತಾ ಅಧಿಕ ಬಡ್ಡಿ ಎಳೀತಾ ರೈತರಿಗೆ ಕಷ್ಟ ಕೊಡ್ತಾ ಇದ್ದಾಳೆ. ಈ ಮಹಾತಾಯಿ ಬಡ್ಡಿಗೆ ನಾನು ಇದುವರೆಗೂ ಸಿಕ್ಕಿಲ್ಲ, ಸಿಕ್ಕಲ್ಲ ಕೂಡ ಎಂದು ಹೇಳುತ್ತಲೇ ರಮೇಶನಿಗೆ ವಿಷಯವೇನೋ ಅರ್ಥವಾಯಿತು. ತನ್ನಲ್ಲಿ ತಾನು, ಓಹೋ, Anamika ಆ ಊರಿನ ರಾಜನ್ ಮಗಳು ಅಂತ ಅಮ್ಮಂಗ್ ಗೊತ್ತು, ಅದಕ್ಕೆ ನನ್ನನ್ನ ಪ್ರೇಮಿಸೋ ಹಾಗೆ ನಡ್ಸು ಅಂತ ಹೇಳಿದಾಳೆ. ನನ್ನ ಪ್ರೇಮ ನಿಜ ಅಂತ ನಂಬಿ ಈ Anamika ಮನೆಯಲ್ಲಿ ಹತ್ರ ರಾಜಯ್ಯ ಮಾವಯ್ಯ ಬಂದು ನಾ ಅಮ್ಮನ್ನ ಬೇಡ್ಕೋತಾನೆ. ಆಗ ವರದಕ್ಷಿಣೆ ಕೆಳಗೆ ಅನಾಮಿಕಳಿಗೆ ತಿಳಿದ ಹಾಗೆ ದುಡ್ಡು ಕೊಟ್ಟ ಹಾಗೆ ಕೊಟ್ಟು ಅಧಿಕ ಬಡ್ಡಿ ರಾಜಯ್ಯನ ಹತ್ರ ತಗೋಬೇಕು ಅಂತ ಯೋಚಿಸ್ತಾ ಇದ್ದಾಳೆ. ಅಮ್ಮೋ, ಅಮ್ಮನ ತಲೆಯಲ್ಲಿ ಇಂಥ ದುರ್ಮಾರ್ಗವಾದ ಆಲೋಚನೆ ಇದೆಯಾ? ಅಂದ್ರೆ ನಿನ್ ಮಗಳನ್ ಕರ್ಕೊಂಡು ಹೊರಟೋಗು. ಬಾ ತಾಯಿ. ನಾನ್ ಬರಲ್ಲ ಅಪ್ಪ, ರಮೇಶ್ ಅವರನ್ನ ಮನಸಾರೆ ಪ್ರೇಮಿಸಿದ್ದೀನಿ, ಮದ್ವೆ ಮಾಡ್ಕೋತೀನಿ. ಅದಲ್ಲ ತಾಯಿ, ಈ ಮಹಾತಾಯಿ ಬಗ್ಗೆ ನಿನ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ. ನಿನ್ನ ಈ ಮನೆ ಸೊಸೆಯಾಗಿ ಒಪ್ಕೊಳ್ಳಲ್ಲ, ನಿನ್ನ ಈ ಮನೆ ಕೆಲಸದವಳಾಗಿ ಮಾಡ್ತಾಳೆ ಎಂದು ಹೇಳಿದ ಮಾತನ್ನು ಕೇಳಿದ ನಂತರ ರಮೇಶನಿಗೆ ವಾಸ್ತವವೆಂದು ಅನಿಸುತ್ತದೆ. ಆದ್ರೆ Anamika ಇಲ್ಲದೆ ಇರಲಾರನು ಅಂತ ಅನ್ಕೋತಾನೆ ರಮೇಶ್. ಅವಳನ್ನ ಮದುವೆ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೋಬೇಕು ಅನ್ಕೋತಾನೆ. ಏನಾದ್ರೂ ಆಗ್ಲಿ ಅಪ್ಪ, ನಾನು ರಮೇಶ್ ಅವ್ರನ್ನೇ ಮದುವೆ ಮಾಡ್ಕೋತೀನಿ ಎಂದು Anamika ಅನ್ನುತ್ತಿರುವ ಮಾತನ್ನು ಶಾರದಾ ತನ್ನಲ್ಲಿ ತಾನು, ರಾಜಯ್ಯ ನನ್ನ ಕೈಗೆ ಸಿಕ್ಕದೆ ತಪ್ಪಿಸ್ಕೊಂಡಿದ್ದಾನೆ, ಆದ್ರೆ ಅವನ ಮಗಳು Anamika ಸಿಕ್ಕಿದಾಳಲ್ಲ, ಅನಾಮಿಕಳಿಗೆ ಟಾರ್ಚರ್ ಕೊಡ್ತೀನಿ ಎಂದುಕೊಂಡು ಹೊರಗೆ ಮಾತ್ರ ತುಂಬಾ ಒಳ್ಳೆ ನಿರ್ಣಯ ತಗೊಂಡಿದ್ಯಮ್ಮ Anamika, ನಿನಗೂ ನನ್ ಮಗನಿಗೂ ನಾನು ಮದುವೆ ಮಾಡ್ತೀನಿ, ಸೊಸೆಯಾಗಿ ನನ್ ಮನೆಯಲ್ಲಿ ಮಹಾರಾಣಿ ಹಾಗೆ ಇರುವಂತೆ. ನಿಮ್ಮ ಅಪ್ಪನ ಕಳಿಸ್ಬಿಡು, ನಾನು ನಿನ್ ಜೊತೆ ಪರ್ಸನಲ್ ಆಗಿ ಮಾತಾಡ್ಬೇಕು, ರೂಮ್ ಒಳಗೆ ಬಾ. ಹಾಗೆ ಅತ್ತೆ. ಅಪ್ಪ ನೀವು ಮನೆಗೆ ಹೋಗಿ, ಇನ್ನು ಇದೇ ನನ್ನ ಮನೆ ಎಂದು ಹೇಳುತ್ತಲೇ ರಾಜಯ್ಯ ದುಃಖ ಪಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾ ಹೊರಟು ಹೋಗುತ್ತಾನೆ. Anamika ಶಾರದಾ ಒಂದು ರೂಮಲ್ಲಿರುತ್ತಾನೆ. ರೂಮಿನ ಹೊರಗೆ ರಮೇಶ್ ಗಾಬರಿ ಆಗ್ತಾ ಇರ್ತಾನೆ. ಒಳಗಡೆ ಏನ್ ಮಾತಾಡ್ಕೋತಾ ಇದ್ದಾರೋ ಏನೋ, ನಮ್ಮಮ್ಮ ಅನಾಮಿಕಂಗೆ ಏನ್ ಕಂಡೀಷನ್ ಇಡ್ತಾಳೋ ಏನೋ ಎಂದು ಅಂದುಕೊಳ್ಳುತ್ತಾ ಟೆನ್ಷನ್ ಪಡ್ತಾ ಇರ್ತಾನೆ. ರೂಮಿನೊಳಗೆ Anamika ಕೈಯಲ್ಲಿ ಅಗ್ರಿಮೆಂಟ್ ಪೇಪರ್ಸ್ ಇರುತ್ತೆ. Anamika ಅದನ್ನು ಓದಿ, ಇದು ಬಹಳ ದಾರುಣ ಅತ್ತೆ. ದಾರುಣನೂ ಇಲ್ಲ ದಯನೂ ಇಲ್ಲ, ಇದನ್ನ ನೀನು ಒಪ್ಕೊಳ್ಳೇಬೇಕು. ವರದಕ್ಷಿಣೆ ಕೆಳಗೆ 5 ಲಕ್ಷ ಬೇಕು, ಅದನ್ನು ನಾನು ಕೊಡಲಾರೆ. ಆದ್ರಿಂದ ಸೊಸೆಯ ಹುದ್ದೆಯಲ್ಲಿ ಮನೆ ಕೆಲಸದವಳಾಗಿ ಕೆಲಸ ಮಾಡ್ಬೇಕು. ಅದಕ್ಕೆ ನೀವು ನನಗೆ 2 ಹೊತ್ತು ಊಟ, ಉಟ್ಕೊಳ್ಳೋದಕ್ಕೆ ಬಟ್ಟೆ, ಇರೋದಕ್ಕೆ ಒಂದು ರೂಮ್ ಕೊಡ್ತೀರಾ. ಅಷ್ಟೇ ಅಲ್ಲದೆ ತಿಂಗಳಿಗೆ 10,000 ರೂಪಾಯಿ ಸಂಬಳ ಕೊಡ್ತೀರಾ. ಅದು ನೀವು ವರದಕ್ಷಿಣೆ ಕೆಳಗೆ ತಿರುಗಿ ನೀವೇ ಜಮಾ ಮಾಡ್ಕೋತೀರಾ. ಹಾಗೆ 5 ಲಕ್ಷ ತೀರುವವರೆಗೂ ನಾನು ಮನೆ ಕೆಲಸದವಳಾಗಿ ಕೆಲಸ ಮಾಡ್ತಾನೆ ಇರ್ಬೇಕು, ಅಷ್ಟೇ ಅಲ್ವಾ ಅತ್ತೆ? ವಾರೇ ವಾ Anamika, ಓದಿದ್ದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ, ಇನ್ನು ಸೈನ್ ಹಾಕು ಎಂದು ಹೇಳುತ್ತಲೇ Anamika ಎಲ್ಲ ವಿಧದಲ್ಲಿಯೂ ಆಲೋಚಿಸಿ ಆ ಅಗ್ರಿಮೆಂಟ್ ಮೇಲೆ ಸೈನ್ ಹಾಕುತ್ತಾಳೆ. ಅಷ್ಟೇ. ಇನ್ನು ಆ ದಿನ ಸಾಯಂಕಾಲ ಗುಡಿಯಲ್ಲಿ Anamika ರಮೇಶರ ಮದುವೆ ಮಾಡಿಸುತ್ತಾಳೆ ಶಾರದಾ. Anamika ಮನೆ ಕೆಲಸ ಸೊಸೆ ಅನ್ನುವ ಹುದ್ದೆಯಲ್ಲಿ ಶಾರದಳ ಮನೆಯಲ್ಲಿ ಕಾಲಿಡುತ್ತಾಳೆ. ಆ ದಿನದಿಂದ ಶಾರದಾ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಅನಾಮಿಕಳ ಜೊತೆ ಮನೆ ಕೆಲಸ, ಅಡಿಗೆ ಕೆಲಸ, ಬಟ್ಟೆ ವಾಶ್ ಮಾಡಿಸೋದು, ಇನ್ನು ಎಷ್ಟೋ ಕೆಲಸಗಳು ಮಾಡಿಸ್ತಾ ಇದ್ಲು. ಬೇಕು ಅಂತ ಮನೆಯಲ್ಲಿ ಅಲ್ಲಿ ಇಲ್ಲಿ ಟೀ ಸುರಿಯುತ್ತಾ ಇದ್ಲು, ಅದನ್ನ ತೋರಿಸಿ ಕ್ಲೀನ್ ಮಾಡು ಅಂತ ಇದ್ಲು. ಶ್ರೀಲೀಲಾ ಕೂಡ ಸ್ನೇಹಿತಳೆ ಅನ್ನುವ ದಯವಿಲ್ಲದೆ ತಾಯಿ ಮಾತನ್ನ ಕೇಳುತ್ತಾ ಅನಾಮಿಕಳಿಗೆ ಇಲ್ಲ ಸಲ್ಲದ ಕೆಲಸಗಳನ್ನು ಕಲ್ಪಿಸಿ ಹೇಳ್ತಾ ಇದ್ಲು. ಶ್ರೀಲೀಲಾ, ನೀನು ಕೂಡ ಇಂಥ ಕೆಲಸ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ ಎಂದು Anamika ಅನ್ನುತ್ತಲೇ ಶ್ರೀಲೀಲಾ ಕೋಪದಿಂದ ಅನಾಮಿಕಳ ಕೆನ್ನೆ ಮೇಲೆ ಹೊಡಿತಾಳೆ. ಮನೆ ಕೆಲಸದವಳು ನನ್ನ ಹಿಡ್ಕೊಂಡು ಹೆಸರು ಹಿಡಿದು ಕರಿತೀಯಾ, ಎಷ್ಟು ಪೊಗರೆ ನಿಂಗೆ, ಏನೋ ಫ್ರೆಂಡ್ ಅಂತ ಸಲುಗೆ ಅಂತ ಹಾಗೆ ಕರ್ದೆ, ಸಾರಿ ಮೇಡಮ್ ಎಂದು Anamika ಅಳುತ್ತಾ ಕೆಲಸ ಮಾಡಿಕೊಳ್ಳುತ್ತಾ ಇರ್ತಾಳೆ. ಇದೆಲ್ಲ ರಮೇಶ್ ನೋಡ್ತಾ ಇರ್ತಾನೆ, ಆದ್ರೆ ಏನು ಮಾಡಲಾರ್ದೆ ಹೋಗ್ತಾ ಇರ್ತಾನೆ. ತಾಯಿ ಮಾತಿಗೆ ಎದುರಾಡಲಾರದೆ ಹೋಗ್ತಾ ಇರ್ತಾನೆ. ಹಾಗೆ ತಿಂಗಳು ಕಳೆಯುತ್ತದೆ. ಅನಾಮಿಕಳಿಗೆ ಊಟ ಕಡಿಮೆ ಆಗುತ್ತೆ, ಕೆಲಸ ಹೆಚ್ಚಾಗತ್ತೆ. ತನ್ನ ತಾಯಿಗೆ ತಂಗಿಗೆ ಬುದ್ಧಿ ಹೇಳ್ಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾನೆ ರಮೇಶ್. ಆಗ ತನ್ನ ಸ್ನೇಹಿತೆಯಾದ SI Malini ನೆನಪಿಗೆ ಬರುತ್ತಾಳೆ. ಅವಳ ಸಹಾಯ ತೆಗೆದುಕೊಳ್ಳುತ್ತಾನೆ. SI Malini ಶಾರದಳ ಮನೆಗೆ ಬರ್ತಾಳೆ. ಶಾರದಾ ಅವರೇ, ನೀವು ನಿಮ್ಮ ಸೊಸೆಯನ್ನು ದಾರುಣವಾಗಿ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ ಅಂತ ಸುತ್ತಮುತ್ತಲಿನವರು ಫೋನ್ ಮಾಡಿ ಫಿರ್ಯಾದಿ ಕೊಟ್ಟಿದ್ದಾರೆ. Anamika ನಿಜ ಅಂತ ಹೇಳಿದ್ರೆ ನಿಮ್ಮನ್ನ ಜೈಲಿಗೆ ಕಳಿಸ್ತೀನಿ. ಹೇಳು Anamika. ಅಂತದ್ದೇನು ಇಲ್ಲ ಮೇಡಮ್. ಮತ್ತೆ ನನಗೆ ಫಿರ್ಯಾದಿ ಬಂದ್ರೆ ಮಾಮೂಲಾಗಿರಲ್ಲ.
Anamika, ನಿನಗೇನಾದ್ರೂ ಕಷ್ಟವೆನ್ಸಿದ್ರೆ ನನಗೆ ಹೇಳು, ಇವರಿಗೆ ಸರಿಯಾದ ಬುದ್ಧಿ ನಾನು ಕಲಿಸ್ತೀನಿ. ಹಾಗೆ ಮೇಡಮ್ ಎಂದು ಹೇಳಿದ್ದರಿಂದ SI Malini ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಏಟಿನಿಂದ ಶಾರದಾ ಶ್ರೀಲೀಲಾ ಇಬ್ಬರು ಭಯಪಟ್ಟು ಹೋಗುತ್ತಾರೆ. ಒಂದು ವೇಳೆ ಅನಾಮಿಕವೇನಾದರೂ ತನ್ನ ಅತ್ತೆ ನಾತಿನಿ ತನಗೆ ಹಿಂಸೆ ಕೊಡ್ತಾ ಇದ್ದಾರೆ ಎಂದು ಪೊಲೀಸರಿಗೆ ಹೇಳಿದ್ರೆ ಅವರಿಬ್ಬರು ಎಲ್ಲಿ ಅರೆಸ್ಟ್ ಆಗಿ ಜೈಲಲ್ಲಿ ರಾಗಿ ಮುದ್ದೆ ತಿನ್ಬೇಕಾಗುತ್ತೋ ಅಂತ ಭಯದಿಂದ ಅವರಿಬ್ಬರು ಅನಾಮಿಕಳನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಶುರು ಮಾಡುತ್ತಾರೆ. ಈ ವಿಧದಿಂದ ರಮೇಶ್ ನಡೆಸಿದ ನಾಟಕದಿಂದ Anamika ಅತ್ತೆಯ ಮನೆಯಲ್ಲಿ ಸುಖವಾಗಿ ಬದುಕಲಿಕ್ಕೆ ಶುರು ಮಾಡುತ್ತಾಳೆ.